ಯಾಕೆ ಒಳಕ್ಕೆ ಹೋಗ್ಯವ್ರಿ? ಇರಲಿ, ಸರಿಯಾಗಿ ಸಿಗಾಬಿದ್ರು. ನಾನು ಯಾರು ಹಿಂಗೆ ಮಾತಾಡ್ತಾರೆ ನಮ್ಮ ಮನೆಯಾಗೆ ಅಂತ ಅಂದ್ಕೊಂಡೆ. ಇರಲಿ, ಒಳಗಿರಲಿ, ತೆಗಿಯಲ್ಲ ತೆಗಿಯಲ್ಲ, ಬಾಗಿಲು ತೆಗಿಯಲ್ಲ. ಹಿಂಗೆ ಹೋಗ್ತೀನಿ ಬೇಕಾದ್ರೆ ಮದುವೆಗೆ, ಹಿಂಗೆ ಹೋಗ್ತೀನಿ. ತೆಗಿಯಲ್ಲ, ಬಾಗಿಲು ತೆಗಿಯಲ್ಲ, ಒಳಗೆ ಬಿದ್ದಿರಲಿ. ಒಳಗೆ ಬಿದ್ದಿದ್ರೆ ಗೊತ್ತಾಗುತ್ತೆ. ನೋಡಿ ಏನು ಮಾಡೋಕೆ ಹೋಗಿದ್ದಾರೆ. ನಮಗೂ ಇವ್ರಿಗೂ ಆಗಲ್ಲ ಅಂಬೋದು ಗೊತ್ತಿದ್ರು ನಮ್ಮ ಮನೆಗೆ ಹೋಗ್ಯವ್ರಲ್ಲ, ಎಷ್ಟು ಇರಬೇಡ ಇವ್ರಿಗೆ.
ಬಾ, ಕೈ ಕಾಲು ಮಕ್ಕ ತೊಳ್ಕೊಂಡು ರಪ್ಪನ್ ರೆಡಿ ಆಗು, ಹೋಗೋಣ. ಯಾಕೆ ಹಿಂಗೆ ಬಾಗ್ಲಿಕ್ಕೆ ನಿಂತ್ಕೊಂಡಿದೀಯ?
ಇಲ್ಲ, ಚಿಲ್ಕ ಹಾಕಿ ಬೀಗ ಹಾಕ್ಬಿಡೋಣ, ಒಳಗೆ ಹೋಗೋದು ಬೇಡ. ಒಳಕ್ಕೆ ನಮ್ಗೆ ಆಗ್ದಿಲ್ದವ್ರು ಹೋಗ್ಯವ್ರೆ.
ಆಗ್ದಿಲ್ದಾರು? ಏನು ಹೇಳ್ತಾ ಇದೀಯಾ? ಯಾರು ಯಾರು ಹೋಗ್ಯಾರ ಒಳಗೆ? ಯಾರ ಇದ್ದಾರೆ?
ಆ ತಾರುನು ಅಂಜಲಿ ನೀನು ಇಲ್ಲದ್ ನೋಡ್ಕೊಂಡು ಒಳಗೆ ಹೋದ್ರು. ನಾನು ಆವಾಗಲೇ ಬಂದೆ, ಯಾಕೆ ಇವ್ರು ಹಿಂಗೆ ಹೋಗ್ತಾ ಇದ್ದಾರಲ್ಲ ಅಂತ ಬಗ್ಗು ನೋಡಿದೆ. ಬಗ್ಗು ನೋಡಿ ಮಾತಾಡ್ತಿದ್ರು. ನಾನು ನಮ್ಮ ಮನೆಗೆ ಯಾರಾದರೂ ಮಾತಾಡ್ತಾ ಇದ್ದಾರಾ ಅಂತ ನೋಡಿದೆ, ಅವ್ರು ಇಬ್ಬರೇನೆ. ಯಾರೂ ಇಲ್ಲ. ನಾನು ನೀನೇನೋ ಇದೆಯೇನೋ ಅಂತ ನಾನು ಅಂದ್ಕೊಂಡೆ. ನೀನು ಅತ್ಲಾಗ ಹೋಗಿದ್ದು ನೋಡಿ ಇಬ್ಬರು ಒಳಗೆ ಬಂದುಬಿಟ್ರು. ಅದಕ್ಕೇ ಬಾಕ್ಲಿಕ್ಕಿದ್ದೀನಿ, ಅಲ್ಲೇ ಬಿದ್ದಿರಲಿ. ನಡಿ ಹೋಗೋಣ ನಾವು, ದೀಪ ಮದುವೆ ಪೂರೈಸ್ಕೊಂಡು ದೀಪ ಮದುವೆಗೆ ಹೋಗಿ ಬರೋಣ. ನಡಿ, ಒಳಗೆ ಇರಲಿ. ಸರಿಯಾಗಿ ಸಿಗೆ ಬಿದ್ದವ್ರೆ. ಒಳಗೆ ಇರ್ಬೇಕು ಇವರು. ನಡಿ ಹೋಗೋಣ ನಡಿ.
ಯಾರೂನು ಅಂಜಲಿನೇ? ಹಾಂ, ಅವ್ರು ಯಾಕೆ ಹೋದ್ರು ನಮ್ಮ ಮನ್ಯಾಕೆ? ಹಾಂ, ಆಮೇಲೆ ಆತನ ಹೊತ್ಕೊಂಡು ಹೋದ್ರೆ?
ಹೊತ್ಕೊಂಡು ಹೋಗೋಂಥದ್ದು ಆಗ್ತಿಲ್ಲ. ಅದು ಯಾಕೆ ಹೋಗ್ಯಾರ, ಅದು ಏನು ಪ್ಲಾನ್ ಮಾಡ್ಕೊಂಡು ಹೋಗ್ಯಾರ ಎಂಬುದು ಗೊತ್ತಿಲ್ಲ. ಈಗ ಬೀಗ ಹಾಕ್ಕೊಂಡು ಹೋಗ್ತೀವಲ್ಲ, ಅವ್ರು ಹೆಂಗೆ ಹೊರಗೆ ಬರೋಕ್ಕಾಗುತ್ತೆ? ಇವಾಗ ನಾವು ದೀಪ ಮದುವೆ ಮುಗಿಸ್ಕೊಂಡು ಒಂದಿನ ಆಗ್ಲಲ್ಲ ಅಲ್ಲೇ ಇರಲಿ, ಗೊತ್ತಾಗುತ್ತೆ. ಒಳಗೆ ಇರಲಿ ಹೇಳು, ಒಳಗಿದ್ರೆ ಗೊತ್ತಾಗುತ್ತಿಲ್ಲ ಅಂಬಿಡಿ. ಬೀಗ ಹಾಕ್ಬಿಡೋಣ, ಬೀಗ ಹಾಕಿ ಅಲ್ಲೇ ಇರ್ಬೇಕು ಒಳಗೆ. ಚೆನ್ನಾಗಿ ಅಯ್ಯ ಅನ್ಬೇಕು, ಯಾಕೆ ಹೋಗ್ಯಾರ ನಮ್ಮ ಮನೆಯಾಕೆ ಅವರು? ಮಾತಾಡಿಸ್ತಿಲ್ದಾರ ಮನೆಯಾಕೆ ಯಾಕೆ ಬರ್ಬೇಕು ಅವರು? ನೋಡಿ ಹೆಂಗಿದ್ದಾರೆ, ಒಳಗೆ ಹೋಗಿದಾರಲ್ಲ, ಅವ್ರಿಗೆ ಇನ್ನೆಷ್ಟು ಧೈರ್ಯ ಇರಬೇಕು.
ಕೂಡ ಕೇಳ್ತೀನಿ, ಒಳಗೆ ಬಿದ್ದಿರ್ಲಿ. ಎರಡು ಧೈರ್ಯದ ಮೇಲೆ ನಮ್ಮ ಮನೆಯಕ್ಕೆ ಬಂದೇವ್ರ ಅವರು. ಫ್ರಿಜ್ ಹೊತ್ಕೊಂಡು ಹೋಗಕ್ಕೆ ಏನಾನ ಬಂದಾರೇನ? ಫ್ರಿಜ್ ಹೊತ್ಕೊಂಡು ಹೋಗಕ್ಕೆ ಬಂದಿರ್ತಾರೆ.
ಯಾಕೆ ಹಿಂಗೆ ಮಾತಾಡ್ತೀರಾ? ಬರ್ರಿ ಹೋಗಲ್ಲ, ಮಕ ತೊಳ್ಕೊಂಬಾ ಜಲ್ದಿ. ನೇನು ಹೋಗೋದು ಇವಾಗ, ಅವರು ಬರ್ತಾ ಇದ್ದಾರಂತೆ.
ಬತ್ತೀನಿ ಬತ್ತೀನಿ ಬತ್ತೀನಿ, ಹೋಗು. ಈಗ ಇಲ್ಲಿ ಒಳಕ್ಕೆ ಯಾರೋ ಹೋಗ್ಯವ್ರೆ, ನಮ್ಗೆ ಆಗ್ದಿಲ್ದಾರು, ಅದಕ್ಕೆ ಕೂಡಾಕಿದ್ದೀನಿ.
ಆಗ್ದಿಲ್ದಾರು ಯಾರಲ್ಲ, ಯಾರು ಹೋಗಿರೋದು?
ಗುಂಡಣಯ್ಯ ಗುಂಡಣಯ್ಯ ಅವರು ಆ ತಾರುನು ಅಂಜಲಿ ಒಳಗೆ ಹೋಗ್ಯವ್ರೆ. ಯಾಕೆ ಹೊತ್ಕೊ ಬರಕ್ಕೆ ಹೋಗಿದ್ರ ಗೊತ್ತಿಲ್ಲ. ನಾನು ನಿಮ್ಮ ಅಂತಕ್ಕೆ ಬಂದಿದ್ದು ನೋಡಿ ಒಳಗೆ ಹೋಗಿವ್ರಿ. ಅಯ್ಯಪ್ಪನ ಬಂದೈತಿ, ಅದಕ್ಕೆ ಯಾರು ಅಂತ ನೋಡಿದಾಗ ಅವರು ಬಂದು ಎಡ್ಕೆನೆ ಬಾಗಿಲು ತಕ್ಕೊಂಡು ಒಳಗೆ ಹೋದ್ರಂತೆ. ಏನೋ ಫ್ರಿಜ್ಜ ಆತ ಒತ್ಕೊ ಬರಕ್ಕೆ ಹೋಗ್ಯವ್ರಿ. ನಾನು ಇಲ್ದಾಗ ಫ್ರಿಜ್ ಹೊತ್ಕೊಂಬರೋಣ ಅಂತ ಏನಾನ ಪ್ಲಾನ್ ಮಾಡಿರ್ಬೇಕಾ ತಾರಿ. ಅವಳು ಫ್ರಿಜ್ ತಂದಿಲ್ವಲ್ಲ, ಅದಕ್ಕೆ ನಾನು ತಂದಿರೋ ಫ್ರಿಜ್ ನೋಡಿ ಏನಾನ ಫ್ರಿಜ್ ಹೊತ್ಕೊಂಬರಕ್ಕೆ ಬರೋಕ್ಕೆ ಹೋಗಿದ್ದಾಳೆ. ಆಗಲ್ಲ, ಅದನ್ನ ಹೊತ್ಕೊಬರಕ್ಕಾಗಿಲ್ಲ, ಅದಕ್ಕೆ ಇನ್ನೂ ಒಳಗೆ ಇದ್ದಾರೆ. ಅಯ್ಯಪ್ಪ ಅಷ್ಟೊತ್ತಿಗೆ ಬಂದು ಬಾಕ್ಲಾಕ್ಬಿಟ್ಟೈತಿ. ಬಾಕ್ಲಾಕೈತಿ, ಸರಿಯಾಗಿ ಬಾಕ್ಲಾಕೈತಿ ಇವಾಗ.
ಬರೀ ಇಂಥವೇ ಕಣಪ್ಪ ಅವರವು. ಥೂ, ಅವ್ರಿಗೆ ಹೆಂಗೆ ಹೇಳ್ಬೇಕು ಏನೋ, ಅವ್ರಿಗೇನು ಬುದ್ಧಿ ಐತೆ ಎಂಬನೆ ಇಲ್ಲ ಎಂಬನೆ. ಏ, ಹೆಂಗೆ ಹೇಳಿದ್ರು ಅವ್ರಿಗೆ ಬುದ್ಧಿ ಬರಲ್ಲ ಬಿಡು.
ಉಂಡಣೆ ಗಗನಕ ಬರುತ್ತೆ.
ಏ, ಹೆಂಗೋ ಗೊತ್ತಿಲ್ಲ, ಅಪ್ಪ ಈ ಫೋನ್ ಮಾಡ್ತಿತ್ತು. ಅದೇ ಅವರು ಬ್ಯುಸಿ ಇರ್ತಾರೆ, ಬರ್ತಾರೆ, ಹಂಗೆ ಅರ್ಜೆಂಟಿಗೆ ಮಾಡ್ತಾ ಇರೋದಲ್ಲ, ಅದಕ್ಕೆ ಬರಲ್ಲ ಅನಿಸುತ್ತೆ.
ಬರ್ರಿ ನೀವೇನೆ. ಹ್ಞೂ ಬಾ, ಬೀಗ ಹಾಕ್ಯಂಡು ಒಳಗೆ ಇರ್ಲೇಳ ಅವರು. ಬಾ, ನಾನು ಅಲ್ಲೊಂದು ಸ್ವಲ್ಪ ನೋಡ್ಕೋಬೇಕು, ಎಲ್ಲನ ರೆಡಿ ಮಾಡಿಸ್ಬೇಕು, ದೇವಸ್ಥಾನ ತಕ್ಕ ಬೇರೆ ಹೋಗ್ಬೇಕು, ಅದಕ್ಕೇ ಹೋಗ್ತೀನಿ. ಅದೇನು ಬೀಗ ಹಾಕ್ಯಂಡು ಬರ್ರಿ, ಆಮೇಲೆ ನೋಡ್ಕೊಂಬಂತೀರಿ, ತೆಗಿಬೇಡ್ರಿ ಸದ್ಯಕ್ಕೆ, ಅಲ್ಲೇ ಬಿದ್ದಿರ್ಲೇಳು.
ಸರಿ ಆಯಿತು. ಹ್ಞೂ ಹೋಗು ಅದೃಷ್ಟಕಯ್ಯ, ಎಲ್ಲ ದೀಪಕ ಇನ್ನೂ ರೆಡಿ ಮಾಡ್ತೈತೆ, ನಾವು ಹೋಗ್ತೀವಲ್ಗೆ, ಅಲ್ಲೇ ಒಳಗೆ ಇರ್ಲೇಳು. ಹ್ಞೂ ಅನ್ಭವಿಸ್ಲಿ ಗೊತ್ತಾಗುತ್ತೆ. ಯಾತಕ್ಕೆ ಹೋದ್ರು ಅಂಬೋದೇ ಗೊತ್ತಾಗ್ತಿಲ್ವಲ್ಲ ಅವ್ರ ಒಳಗೆ. ಫ್ರಿಜ್ ಹೊತ್ಕೊಂಬರಕ್ಕೆ ಹೋಗಿರೋದು ಅವ್ರು ಸಾಮಾನ್ಯ ನಮ್ಮ ಮನೆಯಕ್ಕೆ. ಯಾರು ಹೋಗಿರೋದು, ಯಾತ ಓದ್ಕೊಂಬರಕ್ಕೆ ಅಂತ ಮಾತಾಡ್ತಾ ಇದ್ರ?
ಅಲ್ಲ ನಾಗಕ್ಕಯ್ಯ ನೋಡು, ತಾರುನು ಅಂಜಲಿ ಇವಳು ಯಾತ ಅದೃಷ್ಟ ಬಂದು ಮಾತಾಡಿಸ್ತು, ಅದಕ್ಕೆ ಹೋಯ್ತು ಅಲ್ಲಿಗೆ ಹೋದ್ಲು. ಅದು ಹೋಗಿರೋದು ನೋಡ್ಕೊಂಡು ಒಳಕ್ಕಿಬ್ರು ಹೋದ್ರು ಜಲ್ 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 ಜಲ್ದಿ. ನಾನು ಕೆಲ್ಸಕ್ಕೆ ಹೋಗಿದ್ದೀನಲ್ಲ ಅಂತ ತಿಳ್ಕೊಂಡು ಹೋದ್ರು. ಅಮ್ಮ ನೀನೇನು ಕಡ್ಲೆಕಾಯಿ ಬಿಡ್ಸಕ್ಕೆ ಹೋಗೈತೆ, ಅಲ್ಲಿ ನೋಡ್ಕೊಂಡವ್ರು ಅಲ್ಲಿ ದೇವ್ರ ಗುಡಿ ಕಡ್ಲೆಕಾಯಿ ಬಿಡಿಸ್ತಾ ಇದ್ದಾರೆ. ಹ್ಞೂ ಅಲ್ಲಿ ಅದೇ ದೇವ್ರ ಗುಡಿ ಹಿಂದೆ ಕಡ್ಲೆಕಾಯಿ ಬಿಡ್ಸಕ್ಕೆ ಹೋಗಿರೋದನ್ನ ನೋಡ್ಯವ್ರಿ. ಹ್ಞೂ ಇನ್ನೇನು ಅಯ್ಯಮ್ಮನೂ ಇಲ್ಲ ಇವನು ಇಲ್ಲ, ಇವಳು ಇನ್ನೇನು ಇತ್ತು ಹೋದ್ರು ಅಂತೇಳಿ ಯಾಕೆ ಒಳಗೆ ಹೋಗ್ಯವ್ರೆ. ಅದಕ್ಕೆ ನಾನು ಬಾಕ್ಲು ಎಳೆದು ಬೀಗ ಹಾಕ್ಬಿಡೋಣ ಅಂತ. ಹ್ಞೂ ಈಗ ಬೋಲ್ಟ್ ಹಾಕಿದ್ದೀನಿ, ನಿಮ್ಮ ಮನೆಯ ಬೀಗ ಐತೆ, ಬೀಗಿದ್ರು ಕೂಡ ಒಂದು ಅಪ್ಪ ಅಂದು ಹೇಳ್ತೀನಿ. ಹ್ಞೂ ಬೀಗ ಹಾಕ್ಬಿಡ್ತೀನಿ, ಸಿಕ್ ಬರಬಾರ್ದು. ನಾವು ಹೋಗಿ ದೀಪನ ಮದುವೆ ಮುಗಿಸ್ಕೊಂಡು ಬರ್ತೀವಿ, ದೀಪನ ಮದುವೆ ಇವತ್ತು.
ಹ್ಞೂ ಬಸಣ್ಣ ಹೆಂಗಂತಪ್ಪ. ಹ್ಞೂ ನಾನು ಅದಕ್ಕೆ ರೆಡಿಯಾಗಿ ಬಂದೆ ನೋಡಿ. ಇಂಥದ್ದೇ ಮಾಡೋದು ಇವ್ರು. ಇವ್ರು ಯಾಕಪ್ಪ ಹೋಗ್ಬೇಕಾಗ್ದಿಲ್ದಾರ ಮನೆಯಾಕೆ? ಹಾಂ ಅಲ್ಲ ನೋಡಿ, ನೀವು ಅವ್ರ ಹೊಸ್ಲು ತುಳಿಯಲ್ಲ, ಅವ್ರ ಮನೆ ಬಾಗ್ಲು ಹತ್ತೈತಿ ಎಂಬುದು ನೋಡಲ್ಲ, ಅವ್ರ ಒಲೆ ಹತ್ತುರಿತೈತಿ ಅಂತ ನೋಡಲ್ಲ, ಇವ್ರು ಯಾಕಪ್ಪ ಹೋಗ್ಬೇಕು?
ಅದಕ್ಕೇನೆ ಹ್ಞೂ ಹಾಕಿದ್ದೀನಿ ತಡಿ. ಅದು ಯಾಕೆ ಬಂದಿದ್ರು ಅಂತ ಹೇಳೋವರೆಗೂ ಬಿಡಲ್ಲ. ಏನೋ ಫ್ರಿಜ್ ಹೊತ್ಕೊಳೋಕೆ ಬಂದಿರ್ಬೇಕು ಸಾಮಾನ್ಯ. ಫ್ರಿಜ್ಜು ನಾವು ಫ್ರಿಜ್ ತಂದಾಗಿಂದ್ರೂ ಮೇಲೆ ಬೋಲ್ಕೇಣಿ ಮಾಡ್ತಾಯಿದ್ದಾರೆ. ಏನೋ ಫ್ರಿಜ್ ಹೊತ್ಕೊಂಡು ಹೋಗೋಕೆ ಏನಾನ ಬಂದಿದ್ರು ಬಂದಿರ್ಬೋದು. ಹಾಂ ಫ್ರಿಜ್ ಹೊತ್ಕೊಂಡು ಹೋಗೋಕ್ಕೆ
ಯಾತಕ್ಕೆ ಬಂದಾರಪ್ಪ, ಯಾತಕ್ಕಂತ ತಿಳ್ಕೊಂಬನ. ಹ್ಞೂ ಇವ್ರು ಹಿಂಗೆ ಮಾಡಿರಿ. ಏ ಹೇಳು. ಹ್ಞೂ ಅಲ್ಲ ಹಿಂಗೆ ಮಾಡಬಾರ್ದು ಹೇಳು. ಅಲ್ಲ ಆಗ್ದಿಲ್ದಾರ ಮಂತಕ್ಕೆ ಯಾಕೆ ಬರಬೇಕು? ನಾವು ಸಿಕ್ಕಾಕೊಂಡ್ರೆ ಯಾರನ್ನ ಏನು ಅಂದರು ಅಂಬದು ಬೇಡವಿ. ಹಾಂ ನೋಡು, ಹ್ಞೂ ಶಬ್ದ ಇಲ್ದಂಗೆ ಇದ್ದಾರಲ್ಲೇ ಒಳಗೆ ಇವಾಗ.
ಹಾಕ್ಲಾಕ್ತೇಟ್ಗೆ ಇಲ್ಲಿಗೆ ಬಂದರು. ಹ್ಞೂ ದಡಕ್ಕನ ಹಾಕ್ಬಿಟ್ನಾ ಬಂದರು, ಬಂದು ತೆಗಿತಿದ್ರು ಸಿಗಲಿಲ್ಲ. ಅದಕ್ಕೆ ಮಾತಾಡ್ತಿಲ್ಲ ನೋಡು. ಹ್ಞೂ ಎಲ್ಲಿ ಮಾತಾಡಿದ್ರೆ ಕೇಳುತ್ತೋ ಅಂತೇಳಿ ಅದಕ್ಕೆ ಮಾತಾಡ್ತಿಲ್ಲ ಒಳಗೆ.
ಅಲ್ಲೇ ಇರ್ಬೇಕು ಸುಮ್ಕಿರು, ಒಂದು 2-3 ದಿನ ಕೂಡಾಕ್ಬೇಕು ಸುಮ್ಮನೆ ಚಂದ ಕೈಯೊಂದು ಹೋಗ್ಬೇಕು. ಹ್ಞೂ ಒಳಗೆ ಇರಬೇಕು. ಕುಡಿಯೋ ನೀರು ಹೆಂಗು ಖಾಲಿಯಾಗ್ಯಾವಲ್ಲ, ಒಳಗೆ ನೀರಿಲ್ಲ. ಹ್ಞೂ ಈಗ ಯಪ್ಪ ಬಂದಾಗ ತಂದೈತೈತೆ, ನನ್ನ ಕೈಲೇ ಬೆಂಕಿ ಹತ್ತಕ್ಕಾಗಲ್ಲ ಅಂತ ಸುಮ್ಮನಿದ್ದೆ. ಹ್ಞೂ ಸುಮ್ಮನೆ ಹಂಗೆ ಇರಲಿ, ಅಲ್ಲೆಲ್ಲ ಅಡುಗೆ ಮಾಡೋಕ್ಕೂ ನೀರು ಎಲ್ಲ ಬೇಕಲ್ಲ, ಹಂಗೆ ಇರಲಿ ಸುಮ್ಕಿರು. ಹ್ಞೂ ಅದೇನು ಮಾಡ್ತಾರೆ ನೋಡೋಣ, ಅದೆಲ್ಲ ಏನು ಮಾಡ್ಕೊಂತಾರೆ. ಹ್ಞೂ ಎಲ್ಲ ಐತೆ ತರಕಾರಿ ಎಲ್ಲನ, ಆದರೆ ನೀರು ಬೇಕಲ್ಲ. ಹಾಂ ನೀರಿಲ್ಲದ ಏನು ಮಾಡೋಕ್ಕೂ ಆಗಲ್ಲ, ಅಲ್ಲೊಳಗೆ ನೀರಿಲ್ಲ. ಹ್ಞೂ ಕುಡಿಯೋ ನೀರಿನ ದೀಸಿದ್ವು ಒಂದೊಂದು ಚಮ್ನೋಸು, ಅಡುಗೆ ಮಾಡೋಕೆ ನೀರು ಎಲ್ಲ ಎಲ್ಲ ತೊಳೆದಿಕ್ಕಿದ್ದೆ ಹೊರಗೆ ತಂದು ಎಲ್ಲ ಅಲ್ಲಿ ನೋಡು ಬಿಂದಿಗೆಗಳು ಟಬ್ಗಳೆಲ್ಲ ತೊಳ್ದು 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 ಅಲ್ಲಿ ಬಿಸ್ಲಾಕಿ ಇಕ್ಕಿದ್ದೀನಿ. ಹ್ಞೂ ಅಡುಗೆ ಮಾಡೋಕೆ ನೀರನ್ನು ಇಟ್ಕೋಬೇಕಾಗಿತ್ತು. ಒಳಗೆ ಏನೋ ಒಂದು ಚೊಂಬು ನೀರು ಅದಾವ ಅಷ್ಟೇ, ಒಂದು ಚೊಂಬು ನೀರು ತುಂಬಿಕ್ಕಿ ಯಾರನ್ನ ಬಂದ್ರೆ ಕುಡಿಯೋಕೆ ಬೇಕಾಗ್ತವೆ ಅಂತ ಒಂದು ಚೊಂಬು ನೀರು ತುಂಬಿಕ್ಕಿ ಇನ್ನು ಇದ್ದಿದ್ದೆಲ್ಲನ ಸೆಲ್ಲಿ ತೊಳೆದಿಕ್ಕಿದ್ದೀನಿ. ಒಂದು ಚೊಂಬು ನೀರಿನಾಗ ಅವ್ರು ಇನ್ಯಾಕೆ ಮಾಡ್ತಾರೆ? ಹ್ಞೂ ತಲೆ ಕಿಸಿಸ್ ಕುಡಿದ್ರೆ ಅವೇ ಮುಗಿತಾವ ಸುಮ್ಮನೆ. ಅದೇನು ಮಾಡ್ತಾರೆ, ಒಳಗೆ ಎಲ್ಲ ಸಾಮಾನು ಐತೆ, ನೀರಿಲ್ಲದ ಅದು ಹೆಂಗೆ ಮಾಡ್ತಾರೆ ಮಾಡಲಿ ನೋಡೋಣ. ಹ್ಞೂ ಏನು ಇದು ಮಾಡ್ತಾರೆ ಹಂಗೇನೆ? ಹಾಂ, ನೋಡಿ, ನಾವು ಅವ್ರ ಮನೆ ಬಾಗ್ಲಕ್ಕೆ ಹೋಗ್ತೀವಿ ಅನ್ನೋ ಗಂಟೆ ನಮ್ಗೆ ಯಾಕೆ ಅಂಟಿ ಹಿಂಗೆ ಮಾಡ್ತಾರೆ? ನಮ್ಮ ಪಾಡಿಗೆ ನಾವು, ನಾನು ನನ್ನ ಗಂಡ ಹೆಂಗೆ ಜೀವನ ಮಾಡಿರೋನು, ನಮ್ಗೆ ಯಾಕೆ ಹಿಂಗೆ ಮಾಡ್ಬೇಕು ಹೇಳ ಗಂಟೆ ಅವರು. ಅವ್ರಿಗೆ ನಮ್ಮ ಅರ್ಥ ಆಗಲ್ಲ ಹೇಳು. ಹ್ಞೂ, ಅವ್ರು ಅರ್ಥ ಮಾಡ್ಕೋಬೇಕು. ಪಾಪ ತಿಪ್ಪಣ್ಣ ಕಷ್ಟ ಬೀಳ್ತಾನೆ, ಇದಿಂಥದ್ದು ಮಾಡ್ಕೊಂಡು ಓಡಾಡುತ್ತೆ. ಅವನು ಹಂಗೆ ವಿಜಿ ಪಾಪ, ಅವನು ಕಷ್ಟಪಟ್ಟು ದುಡಿತಾನೆ, ಇವಳು ಹಿಂಗೆ ಮಾಡ್ಕೊಂಡು ಓಡಾಡ್ತಾಳೆ. ಎರಡು ಸರಿಯಾಗಿ ಗಟ್ಟಿಯಾಗ್ಯಾವೆ, ಹಿಂಗೆ ಮಾಡ್ತಾಳೆ. ತಿಂದು ಕುಗ್ಸುತ್ತೆ ಲೌಡೇರ್ಗೆ, ಅದಕ್ಕೆ ಹಿಂಗೆ ಮಾಡ್ತಾರೆ. ಅಯ್ಯೋ ದೇವ್ರೆ, ಎಂತೆಂಥ ಜನಗಳು ಇರ್ತಾರಪ್ಪ ಅನ್ಸುತ್ತೆ ನೆನೆಸ್ಕೊಂಡ್ರೆ.
ನಾನು ಬರೋದಕ್ಕಂತೂ ಪರವಿಲ್ಲ, ನಾನು ಬರಲಿಲ್ಲ ಅಂದಿದ್ರೆ ಏನು ಮಾಡೋರು ಹೇಳು? ಹಾಂ, ಹೇಳೋ ಪಾಪ, ಏನೋ ದೀಪನ ಮದುವೆ ಅಲ್ಲಿ ಆತನ ಮಾಡೋಣ ಅಂತ ಹೋಗಿದ್ದಾಳೆ.
ನಾ ಕೇಳ್ತಾ ಹೆಂಗು ಪಿನ್ನಿದು ನನ್ನ ಸಾರ್ದಾಗೆ, ಅದಕ್ಕೆ ಕೊಡೋಣ ಅಂತ ಹೋದೆ. ಪಿನ್ನನ ಕೊಟ್ಟು ಹಂಗೇನೆ ಸೀರೆ ಉಡ್ಸುತ್ತೆ, ಹೆಂಗೆ ಏನು ಉಡ್ಕೊಂಬದು ಅಂತ. ನಾನು ಯಾವತ್ತೂ ಸೀರೆ ಉಡ್ಕೊಂಡಿಲ್ಲ ಅಲ್ಲ ಗಂಟಿ, ಅದಕ್ಕೆ ನೋಡೋಣ ಅಂತ ಹೋದೆ. ಹಿಂಗೆ ಮಾಡೋದವರು. ಹ್ಞೂ, ಇಂಥವ ಮಾಡಬಾರ್ದು ಯಾರಿಗೇ ಆಗಲಿ. ಹಾಂ, ಅಲ್ಲ, ಎಂಥದ್ದು ಕೆಣಿ ಕಿತಾಪತಿ ಮಾಡ್ತಾರೆ ನೋಡಿ ನನ್ನ ಮ್ಯಾಲೆ. ಕಿರಿಯ ಸರಿಯಾಗಿ ಸಿಕ್ಕಂಡವ್ರೆ ಸರಿಯಾಗಿ ಉಗುಳು ಮಂತಿ. ಹ್ಞೂ, ಹೋಗೋತ್ರ ಗೊತ್ತಾಗುತ್ತಿಲ್ಲ ನೋಡಿ ಮುಂಡ್ಯಾರಿಗೆ ಏನು ತಿಂಡಿ ಹೆಚ್ಚಾಗತ್ತೆ ಅವ್ರಿಗೆ. ಹಾಂ, ಮಾಡಕ್ಕೆ ಬದುಕಿದ್ರು ತಡಿ ಅವ್ರಿಗೆ. ಯಾಕೆ ಹಿಂಗೆ ಮಾತಾಡ್ತೀರಾ ನಗಮ್ಮ? ನಮ್ಮರಮ್ಮ. ಹ್ಞೂ, ಅವಂಜಲಿನೂ ತಾರು ಆ ಮನೆ ಒಳಗೆ ಹೋಗ್ಯವ್ರಿ. ಹ್ಞೂ, ಇವ್ರು ಇಲ್ದಾಗ ಬಾಕಲ್ ತಕ್ಕೊಂಡು ಯಾಕಮ್ಮ ಹೋಗ್ಬೇಕು ಅವ್ರಿಲ್ಲ ಅಂದಮೇಲೆ? ಅಲ್ಲ, ಯಾಕೆ ಹೋಗ್ಬೇಕು ಹೇಳ? ಆಗ್ದಿಲ್ದಾರ ಮಂತಕ್ಕೆ ಹೋಗ್ಬಾರ್ದು, ಕಾಲು ಇಕ್ಬಾರ್ದಮ್ಮ. ಅಲ್ಲ, ಇವ್ರಿಗೇನು ಅನ್ಸೋದಿಲ್ವೇನೆ? ಏ, ಹೆಂಗಪ್ಪ ಗೊತ್ತಿಲ್ಲ, ನಾನೇನು ನೋಡ್ಲಿಲ್ಲಪ್ಪ, ನಾನು ಈಗ ಬಂದೆ. ಒಳಕ್ಕೆ ಹೋಗ್ಯವ್ರಿ ಯಾಕಂತ, ಯಾಕೆ ತಂಬರಕ್ಕೆ ಹೋಗ್ಯವ್ರಿ? ಏ, ಯಾತ ಗೊತ್ತಿಲ್ಲ, ಯಾಕೆ ತರಕ್ಕೆ ಹೋಗ್ಯವ್ರ ಏನೋ, ಒಟ್ನಲ್ಲಿ ಒಳಕ್ಕೆ ಹೋಗ್ಯವ್ರ ಅಂತ. ಅದಕ್ಕೆ ಸರಿಯಾಗಿ ಕೂಡಾಕ್ತೀವಿ ಅಂತ ಕೂಡಾಕ್ತಾರೆ. ನೀರಿಲ್ಲ ತಡಿ, 2 ದಿನ ಚಂದ ಕೂಡಾಕ್ಬೇಕು, 2 ದಿನ ಕೂಡಾಕಪ್ಪ ಹೇಳ್ತೀನಿ, ಅಲ್ಲಿ ನೀರಿಲ್ಲ.
ಹ್ಞೂ, ಮತ್ತೆ ಹ್ಞೂ, ಈಗ ತರಕಾರಿ ಸೊಪ್ಪು ಎಲ್ಲ ಐತೆ, ನೀರಿಲ್ಲ. ಹ್ಞೂ, ಒಂದು ಚೊಂಬು ನೀರು ಬಿಟ್ಟರೆ ಒಳಗೆ ಏನೂ ಇಲ್ಲ. ಕುಡಿಯೋಕ್ಕೆ ಒಂದು ಚೊಂಬು ನೀರು ಎಲ್ಲೇ ತಕ ಆಗ್ತವೆ ನೋಡೋಣ. ಅಡುಗೆ ಮಾಡೋಕೆ ನೀರಿಲ್ಲ ಅಂದರೆ ಯಾತ್ರಾಗ ಅನ್ನ ಮಾಡ್ತಾರೆ, ಯಾತ್ರಾಗೆ ಏನು ಮಾಡ್ತಾರೆ? ಹಾಂ, ನೀರಿಲ್ಲ ಅಂತಂದರೆ ಏನು ಮಾಡೋಕ್ಕೂ ಬರಲ್ಲ. ಹ್ಞೂ, ಒಳಗೆ ಒಂದೇ ಚೊಂಬಂತ ನೀರಿರೋದು, ನೀರಿಲ್ಲ ನೀರಿಲ್ಲ ಬಾ ನೀರು ಹಿಡ್ದಿಕ್ಕಿ ಮದಿಗೆ ಹೋಗೋಣ ಅಂತೇಳಿ ಒಂದು ಬಿಂದಿ ನಾನು ಇವಾಗ ಒಂದು ಬಿಂದಿಗೆ ಹೊತ್ಕೊಂಬರೋಣ, ಸದ್ಯಕ್ಕೆ ಅಡುಗೆ ಮಾಡೋಕ್ಕೂ ಕುಡಿಯೋಕ್ಕೂ ಎರಡು ಬಿಂದಿಗೆ ಹೊತ್ಕೊಂಬಂದ್ರೆ ಮಸ್ತ್ ಆಗ್ತವೆ ಅಂತ ನಾನು ಬಂದೆ. ಹ್ಞೂ, ಹಂಗೇನೆ ಮಕ ತೊಳ್ಕೊಂಬಕ್ಕೂ ಆಗ್ತವೆ ಅಂತ ಹೊರಗೇನೋ ಇದ ಮಕ ತೊಳ್ಕೊಂಬಕ್ಕೆ. ಹ್ಞೂ, ಒಳಗೆ ಅವ್ರಿಗೆ ಬೇಕಲ್ಲ. ಹ್ಞೂ, 2 ದಿನ ಸರಿಯಾಗಿ ಕೊಡಾಕ್ತೀನಿ. ಏನು ಬೇಕು ನಮ್ಮ ಮನೆಯಕ್ಕೆ ಯಾಕೆ ಬರ್ಬೇಕು ಅವರು ಆಗ್ದಿಲ್ದಾರ ಮನೆಯಕ್ಕೆ?
ನಾನು ಇದ್ದೀರಾ ಮಾತಾಡ್ಸೋಣ ಅಂತ ಏನಾನ ಹೋದ್ರೇನ. ಹ್ಞೂ, ಯಾತ ಲೋನು ಪಾನು ಅಂತ ಪರದಾಡ್ತಿದ್ರು. ಯಾತ ಇಬ್ಬರು ಪಾರ್ಟ್ನರ್ ಆಗಿ ಏನೋ ಬಿಸ್ನೆಸ್ ಮಾಡ್ತಾರಂತೆ, ಅದಕ್ಕೆ ನಾನು ಅದೇ ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ತಿದ್ರು. ಯಾರನ ಸಂಜೆನ ಕೇಳು ಅಂತಿದ್ರಪ್ಪ, ಅದಕ್ಕೆ ನಾನು ಕೇಳೋಕೆ ಏನಾನ ಬಂದಿದ್ರೇನಪ್ಪ ಯಾತ ಲೋನ್ ತಮಕ್ಕೆ ಇಬ್ಬರು ಬಿಸ್ನೆಸ್ ಮಾಡ್ತೀವಿ ಅಂತಿದ್ರು. ಏನಾನ ಅದಕ್ಕೆ ಏನಾನ ಬಂದಿದ್ರು ಏನ. ಹ್ಞೂ, ಬಂದಿದ್ರೇನಪ್ಪ ಅದಕ್ಕೆ ನಾನು ಯಾತನ ಕೇಳಕ್ಕಂತ. ಅದೇನು ಒಳಕ್ಕೆ ಹೋಗ್ಯವ್ರೆ, ನೀನು ಇದೆಯಾ ಇಲ್ವ ಅಂತ ನೋಡೋಣ ಅಂತ ಹೋಗ್ಯವ್ರೆ ಅಷ್ಟೇ. ಇನ್ಯಾತ್ ಒತ್ಕೊ ಬರ್ತಾರಪ್ಪ, ಇನ್ಯಾತ್ ಒತ್ಕೊ ಬರಲ್ಲ ಹೇಳು.
ಅವ್ರು ಆಗ್ದಿಲ್ದಾರ ಮಂತಕ್ಕೆ ಯಾಕೆ ಬರಬೇಕು, ಯಾಕೆ ಹೋಗ್ಬೇಕು, ಹೆಂಗೆ ಹೋಗ್ಬೇಕು, ಯಾಕೆ ಹೋಗ್ಬೇಕು ಒಳಕ್ಕೆ? ಸಡನ್ನಾಗಿ ಯಾರು ಹೋಗಲ್ಲ, ಅವ್ರು ಏನೋ ಮಾಡೋಕ್ಕಾಗಿಯೇ ಹೋಗೋದು, ಹೋಗಿರೋದಿಲ್ಲ ಅಂದರೆ ಯಾತನ ಹೊತ್ಕೊಂಬರೋಣ ಅಂತಲೇ ಹೋಗಿರೋದು ಅವ್ರು. ಹ್ಞೂ, ಸುಮ್ಮನೆ ಅಂತೂ ಹೋಗಿರಲ್ಲ ಅವ್ರು ಪುಕ್ಸಟ್ಟೆದಕ್ಕೆ. ಹ್ಞೂ, ಯಾತನ ಹೊತ್ಕೊಂಬರೋಕ್ಕಾಗಿಯೇ ಹೋಗಿರೋದು ಅವರು.
ಅದೇ ಮತ್ತೆ. ಹ್ಞೂ, ಸುಮ್ಕೆ ಯಾರು ಹೋಗಲ್ಲ. ಅವಳು ತಲೆ, ಹ್ಞೂ, ಐ ಕ್ರಿಮಿನಲ್ ತಲೆ, ಅವಳು ಅಷ್ಟು ತಲೆ ಇನ್ಯಾರಿಗೂ ಇಲ್ಲ, ಬೋಲು ಕ್ರಿಮಿನಲ್. ಹ್ಞೂ, ಒಳ್ಳೆಳಲ್ಲ ಅವಳು. ಬಾಟಿ ಇದ್ದಾಳೆ. ಅಪ್ಪ ಅಪ್ಪ ಅಪ್ಪ, ನೋಡಕ್ಕಂಗ ಇದ್ದಾಳೆ ಅಷ್ಟೇ. ತಡಿ, ಮಾಡ್ತೀನಿ ಸರಿಯಾಗಿ.
ನಾನು ಬಂದೇಟ್ಗೆ ಹೋದ್ರು ಅವ್ರು ಬಾಗಿಲು ತಕ್ಕೊಂಡು. ನಾನು ಯಾಕೆ ಇವ್ರು ಹಿಂಗೆ ಹೋಗ್ತಾ ಇದ್ದಾರೆ ಅನ್ಕಂಡೆ. ನೋಡಿದೆ, ಜಾನಕಿ ಇಲ್ಲ ಅಂತ ಗೊತ್ತಾಯಿತು. ಬಾಗಿಲು ತಕೊಂಡು ಹೋದ್ಮೇಲೆ ಗೊತ್ತಾಯ್ತು ನನಗೆ ಜಾನಕಿ ಇಲ್ಲ, ಅದಕ್ಕೆ ಹೋಗ್ತಾ ಇದ್ದಾರೆ ಅಂತ. ಆದರೂ ಹೋಗಿ ನೋಡಿದೆ ಯಾರ್ಯಾರು ಮಾತಾಡ್ತಾ ಇದ್ದಾರೆ ಅಂತ. ಅವರಿಬ್ಬರು ಮಾತಾಡೋದು ಗೊತ್ತಾಯಿತು ನನಗೆ. ಅದಕ್ಕೆ ಬಾಗ್ಲು ಹಾಕ್ಬಿಟ್ಟೆ. ಇವ ನೀರಿಲ್ಲ, ಒಂದೇ ಚೊಂಬು ನೀರು ಕುಡಿಯೋಕ್ಕಂತೇಳಿ ಇವಳು ತೆಗ್ದಿಕ್ಕಿದ್ಲು, ನೀರಿಲ್ಲ ನೀರಿಲ್ಲ ಅಂತ. ನಾನು ಬೆಳಗ್ಗೆಲೇ ಹೋಗಿದ್ದೆ, ಕಡಲೆಕಾಯಿ ಎಲ್ಲನ ಟ್ಯಾಕ್ಟ್ರಿ ತುಂಬಕ್ಕೆ ಕಡಲೆ ಗಿಡ ಕಿತ್ತಿದ್ರು, ಅದನ್ನ ಬೆಳಗ್ಗೆಲೇ ಹೋಗಿದ್ದೆ. ಬೆಳಗ್ಗೆಲಿ ನೀರು ಹಿಡ್ದಿಲ್ಲ. ನಾನು ಹಿಡಿಬೇಡ ನೀನು ಬಿಂದಿಗೆ ಎತ್ಬೇಡ ಅಂತ ಹೇಳಿದ್ದೆ, ಅದಕ್ಕೆ ಹಿಡ್ದಿಲ್ಲ. ಈಗ ಬಂದು ಒಂದು ಬಿಂದಿಗೆ ಅಡುಗೆ ಮಾಡೋಕೆ ಒಂದು ಬಿಂದಿಗೆ, ಕುಡಿಯೋಕೆ ಒಂದು ಬಿಂದಿಗೆ ತಾಂಬರೋಣ ಅಂತ ಬಂದೆ. ಅಲ್ಲಿ ಒಳಗೆ ನೀರಿಲ್ಲ ಇವಾಗ. 2 ದಿನ ಬಾಗಿಲು ತೆಗಿಯಲ್ಲ, ನೋಡೋಣ ಅದೆಲ್ಲ ಏನು ಮಾಡ್ಕೊಂಡು ತಿಂತಾರೆ ಅಂತೇಳಿ. ತರಕಾರಿ ಸೊಪ್ಪು ಎಲ್ಲ ಐತೆ, ನೀರಿಲ್ಲದ ಏನು ಮಾಡೋಕ್ಕಾಗುತ್ತೆ? ನೀರಿಲ್ಲದ ಏನು ಮಾಡೋಕ್ಕಾಗಲ್ಲ. ಅಲ್ಲೊಳಗೆ ಈಗ ಏನಾನ ಒಂದು ತಿಂದ್ರೂ ನೀರು ಕುಡಿಬೇಕಾ? ಇವಾಗ ಒಂದು ಸಣ್ಣದೊಂದು ಚೊಂಬು ನೀರಿರೋ ತಲಕ್ಕೆ ಇಷ್ಟಿಷ್ಟು ಏನಾನ ತಿಂದು ಕುಡಿದ್ರೆ ಮುಗ್ದೋಗ್ಬಿಡುತ್ತೆ. ನೀರು ಕುಡಿದಂಗಂತೂ ಇರೋಕ್ಕಾಗಲ್ಲ. ಬೇಕಾದ್ರೆ ಊಟ ಮಾಡಲಿಲ್ಲ ಅಂದರೆ 2 ದಿನ ಇರ್ಬೋದು, ಆದರೆ ನೀರು ಕುಡ್ದಂಗಂತೂ ಇರೋಕ್ಕಾಗಲ್ಲ. ಒಂದು 2 ದಿನ ಇರಲಿ ಒಳಗೆ ಹಂಗೇನೆ. ಯಾಕೆ ಬರ್ಬೇಕು ಅವರು? ಮಾತಾಡ್ಸಲ್ಲ ಅಂಬೋದು ಗೊತ್ತಿದ್ರೆ ನಮ್ಮ ಮನೆಗೆ ಯಾಕೆ ಬರಬೇಕು? ಏನಕ್ಕಂತ ಬಂದ್ಯಾರೆ ಅಂತ ಹೇಳ್ದಲೆ ಅಂತ ನಾವು ಬಿಡಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.